ಯಾವ ಜನ್ಮಾಂತರದಿ ಸೊಸೆಯಾಗಿ ಬಂದು ನಮಗೆ ಜಾಮೀನಾದಳು ನನ್ನ ಕಾವೇರಿ, ಅವಳೇ ಪುಣ್ಯವಂತಿ. ತಂದೆಗೆ ವೈರಿಯಾಗಿ ನನ್ನ ತಮ್ಮನ ಕೈ ಹಿಡಿದ ಸದ್ಗುಣವತಿ.
ಮಾವ, ಕಾಫಿ ತಗೊಳ್ಳಿ.
ಬೇಡಮ್ಮ.
ಇದೇನ್ ಮಾವ, ಎಷ್ಟು ದಿವಸ ಅಂತ ಈ ರೀತಿಯಾಗಿ ಅನ್ನ ನೀರು ಬಿಟ್ಟು ನೀವಿರ್ತೀರಾ?
ತೆಗೆದುಕೋ ಅಣ್ಣ. ಮನೆಯ ಹಿರಿಯರಾದ ನೀವು ಹೀಗೆ ಅನ್ನ ನೀರು ಬಿಟ್ಟು ಚಿಂತಾಕ್ರಾಂತರಾಗಿ ಕುಳಿತರೆ ಮುಂದೆ ನಮ್ಮ ಗತಿ ಹೇಗೆ?
ತಮ್ಮ, ಈ ನಿನ್ನ ಮಾತಿಗೆ ಏನೆಂದು ಉತ್ತರಿಸಬೇಕು ನನಗೆ ತಿಳಿಯದಾಗಿದೆ. ಕಾರೇಸು ಮಂತ್ರಿ ಕರುಣೇಸು ದಾಸಿ, ರೂಪೇಸು ಲಕ್ಷ್ಮಿ ಭೋಜೇಸು ಮಾತಾ, ಶಯನಾಸುರಂಬ ಕ್ಷಮೆಯ ಧರಿತ್ರಿ ಎಂಬ ಆರು ಗುಣಗಳ ಅರ್ಥ ನನ್ನ ಸತಿ ಸತ್ತ ಮೇಲೆ ನನಗೆ ಜೀವವೇ ಇಲ್ಲದಂತಾಗಿದೆ ತಮ್ಮ, ನನಗೆ ಜೀವವೇ ಇಲ್ಲದಂತಾಗಿದೆ.
ಯಾಕೆ ಮಾವ ಆ ರೀತಿಯಾಗಿ ಮಾತಾಡ್ತಾ ಇದ್ದೀರಾ? ನೋಡಿ, ನಾನು ನಿಮ್ಮ ಸೊಸೆಯಾಗಿ ಬಂದು ಸದಾ ನಿಮ್ಮೆಲ್ಲರ ಸೇವೆ ಮಾಡ್ತಾ ನಿಮ್ಮ ಮಗಳ ಸ್ಥಾನ ತುಂಬಿ ಈ ಮನೆಗೆ ಯಾವತ್ತೂ ಅಪಕೀರ್ತಿ ಬಾರದಂತೆ ನಾನು ಖಂಡಿತವಾಗಿ ನೋಡ್ಕೊಳ್ತೀನಿ. ಅದು ಅಲ್ಲದೆ ಈ ನಿಮ್ಮ ತಮ್ಮನ ಸತಿಯಾಗಿ ಬಂದ ನಾನು ಈ ಮನೆಗೆ ಖಂಡಿತವಾಗಿ ಕೀರ್ತಿ ತರ್ತೀನಿ ಮಾವ.
ಕಾವೇರಿ, ಎಂತ ಮಾತಮ್ಮ ಇವು? ಚಿಂತೆಯಲ್ಲಿ ಬೆಂದು ಬೆಂದಾಗಿ ಹೋಗಿರುವ ಈ ಜೀವಕ್ಕೆ ಚೈತನ್ಯ ತಂದುಕೊಟ್ಟಂತಾಯಿತು. ಆದರೆ
ಆದರೆ ಎಂಬ ಅಪಸ್ವರವೇಕೆ? ನನ್ನ ಮೇಲೆ ಏನಾದರೂ ಅನುಮಾನವೇ?
ಅನುಮಾನದ ಆತಂಕವಲ್ಲಮ್ಮ. ಸತಿಸುತರ ಚಿಂತೆಯಲ್ಲಿ ಬೋರಾಡಿ ಹೋಗುತ್ತಿದ್ದ ನನ್ನನ್ನು ಜೈಲಿಗೆ ಎಳೆದುಕೊಂಡು ಹೋದ ನನ್ನ ತಮ್ಮ ಶ್ರೀಧರ ನನಗೆ ಹೇಳುವನು ನಿನ್ನ ತಂದೆಯ ಕಿರಿಮಗಳು ಕಾಂಚನವನ್ನು ಮದುವೆಯಾಗಿದ್ದನಂತೆ. ಮುಂದೆ ಅವಳು ಕೈ ಹಿಡಿದು ಬರುವ ನನ್ನ ತಮ್ಮ ಈ ಮನೆಯಲ್ಲಿ ಒಂದಾದ ಬಾಂಧವ್ಯಕ್ಕೆ ಎಲ್ಲಿ ಭವತಾಪ ತರುವನೋ ಎಂಬ ಚಿಂತೆಯಾಗಿದೆ ನನಗೆ.
ಛೇ ಛೇ, ಇದೇನ್ ಮಾವ, ಮಗಳನ್ನು ತಿಳಿಸ್ದೆ ಇನ್ನೊಬ್ಬರಿಗೆ ಕೊಟ್ಟು ನಿಮಗೆ ತಿಳಿಸ್ದೆ ಮದುವೆ ಮಾಡಿ ಮುಗಿಸ್ಬಿಟ್ಟ. ಅವರು ನನ್ನ ಅಪ್ಪನ? ಛೇ ಛೇ, ಅವರೊಬ್ಬ ಪಿಶಾಚಿ.
ಬಾರದು ಬಪ್ಪದು, ಬಪ್ಪದು ತಪ್ಪದು, ಅದಕ್ಕೇಕೆ ಚಿಂತೆ ಮಾಡಿ ಕೊರಗತಿಯಣ್ಣ? ಅದಕ್ಕೆಲ್ಲ ನಾ ಇದ್ದೀನಿ.
ತಮ್ಮ, ನಾವು ಕೊರಗದಿದ್ದರೂ ವಿಧಿ ಎಂಬ ಕರಗಸ ನಮ್ಮನ್ನು ಸದಾ ಕೊರಿತಾ ಇರ್ತದೆ ತಮ್ಮ. ಈ ಹಿಂದೆ ಆವನ ತರದ ನಾವು ಕಾಂಚನದಿಂದ ಮುಂದೆ ನಮಗೆ ವಿಧಿ ಬಿದ್ದಿದೆ.
ವಿಧಿಗೆ ನಾವು ಎದುರಾಗಿ ನಿಂತಾಗಲೇ ಈ ಸಮಯ ಸಾರ್ಥಕ ಅಣ್ಣ. ಹಾಗಲಕಾಯಿ ವಿಷ ಪದಾರ್ಥವೊಂದು ತಿನ್ನದೆ ಬಿಟ್ಟರೆ ನಮ್ಮ ಆರೋಗ್ಯ ಚಿಗುರುವಂತೆ. ಗುಲಾಬಿ ಹೂವಿನ ಸುತ್ತ ಮುಳ್ಳಿದೆ ಒಂದು ಕೈ ಬಿಟ್ಟರೆ ಆ ಹೂವು ಶಿವನಿಗೇರುವುದೇ.
ಹಾ, ಇಲ್ಲಪ್ಪ ಇಲ್ಲ. ಹೋಗಿ ಹೋಗಿ ಕರಾಳ ಸರ್ಪದ ಹೆಡೆಯ ನೆರಳಿನಲ್ಲಿ ಮನೆ ಕಟ್ಟಿದಂತಾಗಿದೆ ಶ್ರೀಧರನ ಸ್ಥಿತಿ. ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು ಮನೆಗೆ ಮಹಾಲಕ್ಷ್ಮಿಯಾಗಿ, ಮನೆಗೆ ಮಹಾಲಕ್ಷ್ಮಿಯಾದರೆ ಸರಿ, ಮನೆಗೆ ಮಹಾರಾಕ್ಷಸಿ ಆದರೆ ಈ ಮನೆಯ ಸ್ಮಶಾನವೇ ಸರಿ.
ಚೇಚಿ, ಆ ರೀತಿ ಆಗೋದಕ್ಕೆ ನಾನು ಖಂಡಿತವಾಗಿ ಬಿಡೋದಿಲ್ಲ ಮಾವ.
ಅಷ್ಟೊಂದು ಸರಳ ಸ್ವಭಾವದ ವ್ಯಕ್ತಿಯಲ್ಲಮ್ಮ ನಿನ್ನ ತಂದೆ. ನನ್ನ ತಮ್ಮನಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದ್ದೇನೆಂದರೆ ನಾಲ್ಕು ಗೋಡೆಗಳ ಮಧ್ಯೆ ಬಿರುಕು ಬಿಡಬಾರದೆಂಬ ನನ್ನ ತಂದೆಗೆ ನಾ ಕೊಟ್ಟ ಮಾತು ಎಲ್ಲಿ ಮುರಿಯುತ್ತೋ ಅಂತ ಸಂಕಟವಾಗ್ತಾ ಇದೆ.
ಅಣ್ಣ, ಯಾಕಣ್ಣ ತಿರುಗಿ ತಿರುಗಿ ಏಕೆ ನೆನಪಿಸಿಕೊಳ್ಳುತ್ತಿ?
ಹೌದಪ್ಪ, ಅನ್ಯಾಯ ಅಧರ್ಮ ತುಂಬಿ ತುಳುಕುತ್ತಿರುವ ಈ ಪ್ರಪಂಚದಲ್ಲಿ ಬಡವರ ಮಸ್ತಕದ ಮೇಲೆ ಕತ್ತಿ ಬೀಸಾಕಿ ಬಡವರ ರಕ್ತ ಚೀಪುವ ಮಾರ್ಗವನ್ನು ನೋಡಿದರೆ ನನಗೆ ಪಾದದಿಂದ ನೆತ್ತಿವರೆಗೂ ಹೊರಬಂತಾಗುತ್ತದೆ.
ಯಾಕಣ್ಣ, ಅದಕ್ಕೆಲ್ಲ ನಾನಿದ್ದೀನಿ. ಈ ಅಣ್ಣನ ಕಣ್ಣೀರು ಒರೆಸುವುದಕ್ಕಾಗಿಯೇ ನಾನು ಜನ್ಮ ತಾಳಿ ಬಂದಿದ್ದೇನೆ. ನ್ಯಾಯ ನೀತಿಗಳ ರೀತಿ ತಪ್ಪಿಸಿ ನಮ್ಮಂತ ಬಡವರ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ಯಾವನೇ ಪುಡಾರಿಯಾದರೂ ಸರಿ, ಅವನ ರುಂಡವನ್ನು ಚೆಂಡಾಡಿ ಈ ನಮ್ಮೂರ ಬಿಸಿ ಬಾಕಲಿಗೆ ಅವನ ಚೆಂಡನ್ನೇ ಕಟ್ಟದಿದ್ದರೆ ನಾನು ನಿನ್ನ ಸಹೋದರ ಷಂಡನನ್ನು ಕೇಕೆ ಹಾಕಿ ನನಗೆ ಸಮಾಜ. ಇದು ನಿನ್ನ ಪಾದದಾರನು ಸತ್ಯ ಅಲ್ಲ.
ಎದ್ದೇಳು ಸತ್ಯವಂತ, ಎದ್ದೇಳು. ಇದಕ್ಕೆಲ್ಲ ನಿನಗೆ ಆ ಮಾರುತಿ ಶಕ್ತಿ ಕೊಡಲಿ. ಹಾ, ಈ ಸಂತೋಷಕ್ಕಾಗಿ ಒಂದು ಪದ ಹಾಡು ಬಾ ನನ್ನೊಂದಿಗೆ.